ನೆಕ್ಸ್ಟ್ ಜುವೆಲ್ಸ್ ಒಂದು, ಇದು ಕೂಡ ನೆಕ್ ಪೀಸೆ, ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಇದೆ. ಇದು ಎಷ್ಟು ವರ್ಷದ ಹಳೇ ನೆಕ್ ಪೀಸ್ ಇದು, ಬಟ್ ಇದನ್ನು ತುಂಬಾ ಸಲ ವೇರ್ ಮಾಡ್ತೀನಿ, ಬಟ್ ಯಾವುದೇ ರೀತಿ ಕಲರ್ ಫೇಡ್ ಆಗಿಲ್ಲ. ತುಂಬಾನೇ ಚೆನ್ನಾಗಿ ಹೇಗೆ ಹೊಸದಿದ್ದಾಗ ಹೇಗಿತ್ತೋ ಹಾಗೆ ಇದೆ ಇದು ಕೂಡ. ಇದು ಸಿಂಪಲ್ ಆಗಿ ನಮ್ಗೆ ಟ್ರೆಡಿಷನಲ್ ವೇರ್ ಮಾಡಿದಾಗ ಸ್ಯಾರಿಗಳು ತುಂಬಾನೇ ಚೆನ್ನಾಗಿರುತ್ತೆ. ಇದು ಒಂದ್ ಹಾಕೊಂಡ್ರು ಸಾಕು, ಇದ್ರ ಜೊತೆ ಒಂದ್ ಜುಮ್ಕಾನು ಅಥವಾ ಆಗ್ಲೇ ತೋರಿಸಿದ್ನಲ್ಲ ಆ ಒಂದು ತರದ ಒಂದು ಹ್ಯಾಂಗಿಂಗ್ಸ್ ಇಯರಿಂಗ್ಸು ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಹಾಕಿದ್ರೆ ಸಖತ್ ಲುಕ್ ಬರುತ್ತೆ. ಇದು ತುಂಬಾನೇ ಚೆನ್ನಾಗಿದೆ. ಇದು ನನ್ನ ಫೇವ್ರೆಟ್. ಇದು ತುಂಬಾ ವರ್ಷದ ಜುವೆಲ್ಸ್ ಇದು, ಹಾಗೇ ಇದೆ, ನೋಡ್ತಾ ಇರ್ಬೋದು. ಒಂಚೂರು ಕಲರ್ ಏನೂ ಆಗಿಲ್ಲ. ವೇರ್ ಮಾಡಿದಾಗ ಹೇಗೆ ಕಾಣಿಸುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಇರ್ಬೋದು, ವೇರ್ ಮಾಡಿದಾಗ ಈ ತರ ಲುಕ್ ಬರುತ್ತೆ. ಇದು ಈ ತರ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ನಾವು ಮ್ಯಾಟ್ ಫಿನಿಶಿಂಗ್ ಅಲ್ಲಿರುವಂತ ಜುವೆಲ್ಸ್ ಜುಮ್ಕಿಗಳನ್ನು ಕೂಡ ಹಾಕೊಳ್ಬೋದು. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದು. ಇದು ಕೂಡ ನನ್ನ ಮೋಸ್ಟ್ ಫೇವ್ರೇಟ್. ನಂಗೆ ಜುವೆಲ್ಸ್, ಆರ್ಟಿಫಿಷಿಯಲ್ ಜುವೆಲ್ಸ್ ಅಂದ್ರೇನೆ ತುಂಬಾ ಇಷ್ಟ. ಸೊ ಅದರಲ್ಲಿ <laughs> ಇದು ಒಂದು ಇಷ್ಟ ಆದಂತ ಒಂದು ನೆಕ್ ಪೀಸ್ ಇದು. ಹೇಗಿದೆ? I think ಇದು ಇಷ್ಟ ಆಗತ್ತೆ ನಿಮ್ಗೆಲ್ಲ ಅನ್ಕೊಳ್ತೀನಿ. ಚೆನ್ನಾಗಿದೆ ಅಂತ ಅಂದ್ರೆ ಕಮೆಂಟ್ ಮಾಡಿ. ಇದೊಂದು ನೆಕ್ಸ್ಟ್ ಯಾವ್ದಂತ ನೋಡೋಣ ನೆಕ್ ಪೀಸ್ ಕಲೆಕ್ಷನ್. ಫುಲ್ ಈ ಸೆಟ್ ಹಾಕ್ಬಿಟ್ಟು ತೋರಿಸ್ತೀನಿ ರೀ ಹೇಗೆ ಕಾಣಿಸುತ್ತೆ ಅಂತ ನೋಡೋಣ. ನಾನು ಹಾಕೊಂಡಿಲ್ಲ, ಫುಲ್ ಸೆಟ್ ಹಾಕಿಲ್ಲ, ಸುಮ್ಮನೆ ಹಾಗೆ ನೋಡ್ತಾ ಇದ್ದೀನಿ. ನನ್ಗೆ ಇಷ್ಟ ಆಯ್ತು, ಹೇಗೆ ಕಾಣಿಸ್ಬೋದು ಅಂತ ನಿಮಗೂ ತೋರಿಸ್ತೀನಿ. ಫುಲ್ ಸೆಟ್ ವೇರ್ ಮಾಡಿದಾಗ ಇಯರಿಂಗ್ಸು ಸಖತ್ತಾಗಿದೆ, ಚೆನ್ನಾಗಿದೆ. ಸ್ವಲ್ಪ ಗ್ರ್ಯಾಂಡ್ ಪ್ರೋಗ್ರಾಮ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನೈಟ್ ಟೈಮ್ ಎಲ್ಲ ಪಾರ್ಟಿ ರಿಸೆಪ್ಷನ್ ಇರುತ್ತಲ್ವ, ಆ ಥರದಕ್ಕೂ ನಾವು ವೇರ್ ಮಾಡ್ಬೋದು. ಗ್ರ್ಯಾಂಡ್ ಪ್ರೋಗ್ರಾಮ್ಗಳಿಗೆ ಕೂಡ ವೇರ್ ಮಾಡ್ಬೋದು. ಸಖತ್ತಾಗಿದೆ ಈ ಜುವೆಲ್ಸು. ಫುಲ್ ಸೆಟ್ ಹಾಕಿದಾಗ ಒಂದು ಲುಕ್ ಕ್ರಿಯೇಟ್ ಆಗುತ್ತೆ ಇದು. ಹೇಗಿದೆ? ಖಂಡಿತ ಯಾರಿಗಾದ್ರೂ ಬೇಕಿದ್ರೆ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ಇಷ್ಟ ಆದರೆ ಗೋ ಫಾರ್ ಹೆಡ್, ನನಗೇನು ತೊಂದರೆ ಇಲ್ಲ. ನಾನು ಈ ರಿವ್ಯೂ ಕೊಡ್ತಾ ಇರೋದು ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಈ ಥರದ್ದೆಲ್ಲ ಹಾಕೋರಿಗೆ ಇಷ್ಟ ಇದ್ರೆ ಖಂಡಿತ ನೀವು ಇದನ್ನು ತಗೊಳ್ಬೋದು. 100% ಕಣ್ಮುಚ್ಬಿಟ್ಟು ತಗೊಳ್ಬೋದು, ಅಷ್ಟು ಚೆನ್ನಾಗಿದೆ ಇದು. ನೆಕ್ಸ್ಟ್ ಯಾವುದು ಅಂತ ನೋಡೋಣ ಕಲೆಕ್ಷನ್ಸು ನೋಡೋಣ. ನಾಳೆ ವೇರ್ ಮಾಡೋಣ ಅನ್ಕೊಂಡಿದ್ದೀನಿ, ಸಾಧ್ಯವಾದರೆ ವೇರ್ ಮಾಡ್ತೀನಿ. ಬಟ್ ಇಡೀ ದಿನ ಮೇಂಟೈನ್ ಮಾಡೋದು ಕಷ್ಟ, ನೋಡೋಣ. ಸೊ ಇದು ಒಂದು ನ್ಯೂ ಪೀಸು, ರೀಸೆಂಟಾಗಿ ತರಿಸಿರೋದು. ಇದನ್ನು ನಾನು ಇನ್ನೂ ವೇರ್ ಮಾಡಿಲ್ಲ, ನೋಡೋಣ. ಇದು ಅಥವಾ ಆಗಲೇ ತೋರಿಸಿರೋ ಜುವೆಲ್ಸ್ 2-3 ಹೊಸದಿದೆ, ಅದರಲ್ಲಿ ಯಾವುದಾದ್ರೂ ಒಂದು ವೇರ್ ಮಾಡೋಣ ಅನ್ಕೊಂಡಿದ್ದೀನಿ ಎನ್ವೈರ್ಮೆಂಟಿಗೆ. ಸೊ ಇದು ತುಂಬ ಸಿಂಪಲ್ ಆಗಿದೆ, ತುಂಬ ಚೆನ್ನಾಗಿದೆ. ಇದು ಪಿಕಾಕ್ ಬರುತ್ತೆ ನಿಮಗೆ ಮುಂದ್ಗಡೆ ಪೆಂಡೆಂಟ್ ಥರ ಚಿಕ್ಕದಾಗಿ, ಈ ಕಡೆ ವೈಟ್ ಆ್ಯಂಡ್ ಕ್ರೀಮ್ ಕಲರಲ್ಲಿ ಪರ್ಲ್ ಬರುತ್ತೆ. ತುಂಬ ವೈಟು ಅಲ್ಲ, ತುಂಬ ಕ್ರೀಮಿ ಕಲರು ಅಲ್ಲ, ಆ ಥರ ಪರ್ಲ್ ಬರುತ್ತೆ. ಆ್ಯಂಡ್ ಗೋಲ್ಡ್ ಬೀಡ್ಸ್ ಬರುತ್ತೆ. ತುಂಬಾ ಸಿಂಪಲ್ ಆಗಿ ತುಂಬ ಕಡಿಮೆ ಬೆಲೆಗೆ ಸಿಕ್ಕಂಥ ಒಂದು ಚೋಕರ್ ಇದು. ತುಂಬಾ ಇಷ್ಟ ಆಯಿತು. ಇದಕ್ಕೆ ಇಯರಿಂಗ್ ಕೂಡ ಪೇರ್ ಆಗಿ ಬರುತ್ತೆ. ನಾನು ವೇರ್ ಮಾಡಿದ್ದೀನಿ, ನಿಮಗೆ ತೋರಿಸ್ತೀನಿ ಇಯರಿಂಗು.
ಈ ಥರ ಇರುತ್ತೆ ಇಯರಿಂಗ್ ಇದಕ್ಕೆ ಪಿಕಾಕ್ ಡಿಸೈನಲ್ಲಿ. ಅಲ್ಲೂ ಕೂಡ ಬೀಡ್ಸು ಪರ್ಲು ಅದೆಲ್ಲ ಬಂದಿದೆ. ತುಂಬಾ ಚೆನ್ನಾಗಿದೆ ಇದು. ಸೊ ಇದರ ಪ್ರೈಸ್ ಬಂದು 200 ಒಳಗಡೆನೆ ಸಿಗುತ್ತೆ ನಿಮಗಿದು. ಇದರ ಲಿಂಕು ಹಾಕಿರ್ತೀನಿ, ಚೆಕ್ ಮಾಡಿ. ಈ ನೆಕ್ ಪೀಸ್ ಹಾಕಿದಾಗ ಹೇಗೆ ಕಾಣಿಸುತ್ತೆ ಅಂತ ನೋಡೋಣ. ನೋಡಿ, ವೇರ್ ಮಾಡಿದಾಗ ಈ ಥರ ಲುಕ್ ಬರುತ್ತಿದ್ದು. ತುಂಬ ಸಿಂಪಲ್ ಆಗಿ ಚೆನ್ನಾಗಿದೆ. ಸಿಂಪಲ್ ಸ್ಯಾರಿಗಳಿಗೆ ತುಂಬಾ ಡೀಸೆಂಟಾಗಿ ಕಾಣಿಸುತ್ತೆ, ಡೀಸೆಂಟ್ ಲುಕ್ ಕೊಡುತ್ತೆ. ಸೊ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆದರೆ ನೀವು ಇದನ್ನು ಬೈ ಮಾಡಿ. ನಾನೇನು ಪ್ರಮೋಟ್ ಮಾಡ್ತಾ ಇಲ್ಲ, ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಥವಾ ನನಗೆ ಇಷ್ಟ ಆಗಿರೋದನ್ನ ನಿಮ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ ಅಷ್ಟೇ. ತಗೊಳ್ಳೇಬೇಕು ಅಂತ ಕಂಪಲ್ಸರಿ ಒತ್ತಾಯ ಇಲ್ಲ. ತುಂಬ ಚೆನ್ನಾಗಿದೆ. ಈಗ ಆನ್ಲೈನ್ ಶಾಪಿಂಗ್ ಅಂದರೆ ಕೆಲವರು ಭಯ ಆಗುತ್ತೆ, ಹೇಗಿರೋದು ಏನು ಅಂಥೇಳಿ. ಸೊ ಅದಕ್ಕೋಸ್ಕರ ಈ ನೆಕ್ ಪೀಸ್ ಇಷ್ಟ ಆದರೆ ಇದನ್ನೇ ನೀವು ಬೈ ಮಾಡಿ. ಆಲ್ರೆಡಿ ನಿಮ್ಗೆ ರಿವ್ಯೂ ಕೊಟ್ಟಿರೋದ್ರಿಂದ ಅದರ ಬಗ್ಗೆ ನೀವು ಡೌಟ್ ಇರೋದಿಲ್ಲ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದಷ್ಟೇ. ಸಕ್ಕತ್ತಾಗಿದೆ ಅಲ್ವಾ? ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಇದಕ್ಕೊಂದು ಕೆಂಪು ಹಾರ್ಟ್ ಕೊಡಿ, ರೆಡ್ ಹಾರ್ಟ್ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಈ ಚೋಕರ್ ನಿಮ್ಗೆ ಇಷ್ಟ ಆದರೆ. ನಾನಂತೂ ಔಟ್ ಆಫ್ ಔಟ್ 10ಗೆ 10 ಮಾರ್ಕ್ಸ್ ಕೊಡ್ತೀನಿ ಇದಕ್ಕೆ. ಅಷ್ಟು ಚೆನ್ನಾಗಿದೆ ಇಯರಿಂಗ್ ಕೂಡ. ನೆಕ್ಸ್ಟ್ ಜುವೆಲ್ಸ್ ಯಾವುದು ಅಂತ ನೋಡ್ಕೊಂಬರೋಣ. ಸೊ ಇದು ಗುಂಡು ಮಾಲ ಅಂತಾರಲ್ಲ, ಆ ಥರದ್ದು ಒಂದು ಜುವೆಲ್ಸ್ ಇದು. ಇದು ಕೂಡ ತುಂಬ ಲಾಂಗ್ ಬ್ಯಾಕ್ ತೊಗೊಂಡಿರುವಂಥದ್ದು ಇದು. ಇದನ್ನು ನನಗೆ ಆ್ಯಕ್ಚುಲಿ ಶಿವು ಅವ್ರು ಕೊಡಿಸಿದ್ದು, ಶಿವು ಅವ್ರು ತಂದು ಕೊಟ್ಟಿದ್ದು ನನಗೆ. ತುಂಬಾ ಚೆನ್ನಾಗಿದೆ, ಕಲರೇ ಹೋಗಿಲ್ಲ ಗುರು ಇದು. ಎಷ್ಟು ದಿನದಿಂದ ವೇರ್ ಮಾಡ್ತಾ ಇದ್ದೀನಿ, ಎಷ್ಟು ವರ್ಷಗಳಿಂದ ಕಲರೇ ಹೋಗಿಲ್ಲ. ಅವರು 2 ಜುವೆಲ್ಸ್ ತಂದು ಕೊಟ್ಟಿದ್ದಾರೆ ನನಗೆ ನೆಕ್ ಪೀಸು. ಆ 2 ಜುವೆಲ್ಸು ಅಷ್ಟೇ, ಇದುವರೆಗೂ ಕಲರ್ ಹೋಗಿಲ್ಲ. ಇದು ಸಖತ್ತಾಗಿದೆ, ಇದು ಕಲರೇ ಹೋಗಿಲ್ಲ. ಎಷ್ಟು ಹಾಕೊಂಡು ವೇರ್ ಮಾಡಿದ್ದೀನಿ, ಎಷ್ಟೊಂದು ಸಲ ಹಾಕೊಂಡಿದ್ದೀನಿ, ಬಟ್ ಕಲರ್ ಹೋಗಿಲ್ಲ. ಇದು ನಮ್ಮ ಮದುವೆ ಹೊಸದ್ರಲ್ಲಿ, ಮದುವೆ ಆದ ಹೊಸದ್ರಲ್ಲಿ ತಂದು ಕೊಟ್ಟಿರೋ ಜುವೆಲ್ಸ್ ಇದು. ಬಹುಶಃ ಈಗ ಅವ್ರಿಗೆ ನೆನಪಿರುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ನಾನಂತೂ ಸೇಫಾಗಿ ಇನ್ನೂ ಚೆನ್ನಾಗಿ ಹಾಗೆ ಇಟ್ಕೊಂಡಿದ್ದೀನಿ. ಸಖತ್ತಾಗಿದೆ ಇದು ಗುಂಡು ಸರ. ಇದು ನಾವು ಸಿಂಪಲ್ ಸೀರೆಗಳಿಗೆ ಆಗ್ಬೋದು ಅಥವಾ ಗ್ರ್ಯಾಂಡ್ ಸ್ಯಾರಿಗೂ ಕೂಡ ಹಾಕ್ಬೋದು. ಸಿಂಪಲ್ ಲುಕ್ ಕ್ರಿಯೇಟ್ ಮಾಡುತ್ತೆ. ಆ್ಯಂಡ್ ಇದಕ್ಕೆ ಮ್ಯಾಚ್ ಮಾಡಿಕೊಂಡು ಓಲೆಗಳನ್ನ ಜುಮ್ಕಾನು ಅಥವಾ ಸಿಂಪಲ್ ಹ್ಯಾಂಗಿಂಗ್ಸ್ ಕೂಡ ಹಾಕ್ಬೋದು, ಇಲ್ಲ ಸ್ಟಡ್ ಹಾಕ್ಬೋದು. ಆ ಥರ ಜುವೆಲ್ಸ್ನ ಇಯರಿಂಗ್ಸ್ನ ಮ್ಯಾಚ್ ಮಾಡಿ ಹಾಕೊಂಡು ಹಾಕೋಬೋದು. ಇದು ಹಾಕಿದಾಗ ಹೇಗೆ ಕಾಣಿಸುತ್ತೆ ಅಂತ ಒಂದು ಕ್ಲಿಪ್ ನೋಡ್ಕೊಂಬನ್ನಿ. ಮಾಡಿದಾಗ ತುಂಬಾ ಸಿಂಪಲ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಇದು ನನ್ನ ಫೇವ್ರೇಟ್. ಇದು ಕೂಡ ಅದು ಶಿವು ಅವ್ರು ತಂದು ಕೊಟ್ಟಿರೋದಕ್ಕೆ ಇನ್ನೂ ಫೇವ್ರೇಟ್ ಆಗುತ್ತೆ. ಈ ಥರ ಮ್ಯಾಚ್ ಮಾಡಿ ಇಯರಿಂಗ್ಸ್ ಸ್ಟಡ್ ಹಾಕಿದ್ರೆ ಚೆನ್ನಾಗಿರುತ್ತೆ ಇದಕ್ಕೆ. ಸೊ ಇದೊಂದು ಜುವೆಲ್ಸು. ಒಂದು ಅರ್ಧ ಜುವೆಲ್ಸ್ ಮಾತ್ರ ನಾನು ಇವಾಗ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ವಿಡಿಯೋ ತುಂಬ ಲೆಂಗ್ತಿ ಆಗುತ್ತೆ. ಮತ್ತೆ ಬೇಕು ಅಂದರೆ ನೀವು ಕಮೆಂಟ್ ಹಾಕಿ ನೆಕ್ಸ್ಟ್ ಪಾರ್ಟು ಆ ಥರ ಎಲ್ಲ ಮಾಡ್ತೀನಿ. ಸೊ ಈಗ ಒಂದು ಅರ್ಧ ಮಾತ್ರ ಜುವೆಲ್ಸ್ನ ನಾನು ನಿಮಗೆ ತೋರಿಸ್ತೀನಿ. ಸೊ ಇದೊಂದು neck piece. Next neck piece ಯಾವ್ದನ್ನು ನೋಡ್ಕೊಂಬರೋಣ. ನೆಕ್ಸ್ಟ್ ಬಂದು ಈ ಥರ ಸೊ ಬೀಡ್ಸ್ ಇದೆ, ವೈಟ್ ಬೀಡ್ಸ್ ಬರುತ್ತೆ ಇದು. ಇದು ಡ್ರೆಸ್ಗೆಲ್ಲ ನಾವು ವೇರ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಮತ್ತೆ ಕಾಟನ್ ಸ್ಯಾರಿಗಳಿಗೆ ವೇರ್ ಮಾಡ್ಬೋದು ಈ ನೆಕ್ ಪೀಸ್ನ. ಇದಕ್ಕೆ ಇದೇ ಥರ ಪೆಂಡೆಂಟ್ ಇದೆ ಅಲ್ವಾ, ಇದೇ ಥರ ಸ್ಟಡ್ ಇಯರಿಂಗ್ಸ್ ಬರುತ್ತೆ ಈ ಡಿಸೈನಲ್ಲೇ ದೊಡ್ಡ ದೊಡ್ಡದಾಗಿ. ಸೊ ಇದೊಂದು ಜುವೆಲ್ಸು, ನಾನು ತುಂಬ ಹಳೇದಿದು ಕೂಡ ತಗೊಂಡಿರೋದು. ಆ್ಯಂಡ್ ನೆಕ್ಸ್ಟ್ ಯಾವುದು ಅಂತ ನೋಡ್ಕೊಂಬರೋಣ. ಇದು ಕರಿಮಣಿ ಪ್ಲಸ್ ಗೋಲ್ಡ್ ಪ್ಲೇಟೆಡ್ ಇರುವಂಥ ಜುವೆಲ್ ಇದು. ಇದನ್ನು ನನಗೆ ಓನರ್ ಆಂಟಿ ಅವ್ರು ಯಾವುದೋ ಟ್ರಿಪ್ಗೆ ಹೋದಾಗ ಅಲ್ಲಿ ತಗೊಂಬಂದಿದ್ರು. ಇದು ಆ್ಯಕ್ಚುಲಿ ಇನ್ನೂ ತುಂಬ ಉದ್ದ ಇತ್ತು, ಬಟ್ ನಾನು ಏನು ಮಾಡಿದೆ, ಅರ್ಧ ಕರಿಮಣಿನ ತೆಗೆದ್ಬಿಟ್ಟು ಇಲ್ಲಿ ಒಂದು ನಾಟ್ ಹಾಕಿ ಇದನ್ನು ತುಂಡ ಮಾಡ್ಕೊಂಡಿದ್ದೀನಿ. ಇದು ಓನರ್ ಆಂಟಿ ನನಗೆ ಟ್ರಿಪ್ಪಿಗೆ ಹೋದಾಗ ಅಂತ ತಗೊಂಬಂದಿರೋದು. ಇದು ತುಂಬಾ ಚೆನ್ನಾಗಿದೆ. ಇದು ಕೂಡ ಕರಿಮಣಿ ಮತ್ತು ಪೆಂಡೆಂಟು ಎಲ್ಲ ಸಖತ್ತಾಗಿದೆ. ಆ್ಯಕ್ಚುಲಿ ಇದ್ರ ಲೆಂತ್ ಬಂದು ಇಷ್ಟು ಉದ್ದ ಬರೋದದು, ನಾನೇ ಅದನ್ನು ಕಟ್ ಮಾಡಿ ಮತ್ತೆ ಆಲ್ಟ್ರೇಟ್ ಮಾಡಿಕೊಂಡು ಇಷ್ಟು ಉದ್ದ ಇದನ್ನು ಮಾಡ್ಕೊಂಡಿದ್ದೀನಿ. ಇಷ್ಟೇ ಚೆನ್ನಾಗಿರುತ್ತೆ. ತುಂಬ ಉದ್ದ ಜುವೆಲ್ಸ್ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ. ಇದು ಓಕೆ, ಸೀರೆಗೆ ಹಾಕಿದಾಗ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದನ್ನು ನಾನು ಸ್ವಲ್ಪ ಶಾರ್ಟ್ ಮಾಡಿಕೊಂಡೆ. ಇದು ನಮ್ಮ ಓನರ್ ಆಂಟಿ ನನಗೆ ಪ್ರೀತಿಯಿಂದ ಕೊಟ್ಟಿರೋ ಗಿಫ್ಟು. ಜುವೆಲ್ಸ್ ನೋಡ್ಕೊಂಬರೋಣ. ಇದನ್ನು ನನ್ನ ಶಾರ್ಟ್ಸ್ ವಿಡಿಯೋಗಳಲ್ಲೆಲ್ಲ ನೋಡಿರ್ತೀರ. ಗುಂಡು ಸರ 3 ಲೇಯರ್ ಬರುತ್ತೆ. ಗೋಲ್ಡ್ ಗುಂಡು ಮತ್ತು ಕರಿಮಣಿ ಹಾಕಿ ಮಾಡಿದ್ದಾರೆ. ಗೋಲ್ಡ್ ಅಂದರೆ ಇದು ತುಂಬ ಗೋಲ್ಡ್ ಅಲ್ಲ, ಬ್ಲ್ಯಾಕ್ ವಿತ್ ಗೋಲ್ಡ್ ಮಿಕ್ಸ್ ಇರುವಂಥ ಗುಂಡಿದು. ನಿಮಗೆ ಪ್ಯೂರ್ ಗೋಲ್ಡ್ ಕಲರಲ್ಲೂ ಕೂಡ ಸಿಗುತ್ತೆ. ಇದು ನಮಗೆ ಕಾಟನ್ ಸ್ಯಾರಿಗೆಲ್ಲ ಚೆನ್ನಾಗಿರುತ್ತೆ ಅಂತ ನಾನು ಈ ಥರದ್ರಲ್ಲಿ ತಗೊಂಡೆ. ತುಂಬ ಗೋಲ್ಡಲ್ಲಿ ಒಂದು ತಗೊಂಡಿದ್ದೆ, ಅದು ನನ್ನ ಮಗ ಎಳೆದ್ಬಿಟ್ಟು ಕಟ್ಟ ಅಂದರೆ ಕಿತ್ತೋಗ್ಬಿಡ್ತದು. ಅದಾದಮೇಲೆ ಈ ಸೆಕೆಂಡ್ ಪೀಸ್ ನಾನು ತರಿಸ್ಕೊಂಡಿರೋದು, ನಂಗೆ ತುಂಬ ಇಷ್ಟ ಆಗಿ. ಇದು ಕೂಡ ನಾನು ಮೀಶೋ ಅಲ್ಲೇ ಬೈ ಮಾಡಿರೋದು. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಇಯರಿಂಗ್ ಕೂಡ ಬರುತ್ತೆ, ಒಂದು ರಿಂಗ್ ಕೂಡ ಬರುತ್ತೆ, ಇಯರಿಂಗ್ ಸ್ಟಡ್ ಇರುತ್ತೆ. ಚೆನ್ನಾಗಿದೆ. ಇದು ಕೂಡ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಕೊಂಡು ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಇದನ್ನ ವೇರ್ ಮಾಡ್ತೀನಿ. ಮಾಡಿದಾಗ ಈ ಥರ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದು. ಸೊ ಒಂಥರ ಫ್ಯಾನ್ಸಿಯಾಗಿಯೂ ಕೂಡ ಇರುತ್ತೆ. ನಂಗೆ ತುಂಬ ಇಷ್ಟ ಇದು. <laughs> ಸುಮಾರು ವಿಡಿಯೋದಲ್ಲಿ ರೀಲ್ಸ್ ಹಾಕಿದ್ದೀನಿ, ಶಾರ್ಟ್ಸ್ ವಿಡಿಯೋಗಳಲ್ಲೆಲ್ಲ ಈ ಸರಣ ವೇರ್ ಮಾಡಿರೋ ರೀಲ್ಸ್ಗಳು ಎಷ್ಟೊಂದಿದಾವೆ ನೋಡ್ಬೋದು ನನ್ನ ಚಾನಲಲ್ಲಿ ಕೂಡ. ಸೊ ಇದೊಂದು ಪೀಸು, ಇದು ಮೀಶೋ ಅಲ್ಲೇ ತಗೊಂಡಿದ್ದು ನಾನು. ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇಯರಿಂಗ್ಸ್ ತೋರಿಸ್ತೀನಿ ರೀ. ಈ ಥರ ಬರುತ್ತೆ. ಇದಕ್ಕೆ ಇಯರಿಂಗ್ಸು ಬರುತ್ತೆ ಆ್ಯಂಡ್ ಫಿಂಗರ್ ರಿಂಗ್ ಕೂಡ ಬರುತ್ತೆ. ಚೆನ್ನಾಗಿರುತ್ತೆ. ಇಯರಿಂಗ್ಸು ಮತ್ತು ಆ ಸರಣ ವೇರ್ ಮಾಡಿದಾಗ ಸಖತ್ತಾಗಿ ಕಾಣಿಸುತ್ತೆ. ಸೊ ನೀವು ಖಂಡಿತ ಬೈ ಮಾಡ್ಬೋದು ಇದು ಕೂಡ. ಸೊ ನೆಕ್ಸ್ಟ್ ನೆಕ್ ಪೀಸ್ ಯಾವುದು ಅಂತ ನೋಡ್ಕೊಂಬರೋಣ. ಈಗ ಫುಲ್ ಟ್ರೆಂಡ್ ಅಲ್ಲಿರುವಂತ, ಗೋಲ್ಡ್ ಅಲ್ಲಿ ಕೂಡ ಟ್ರೆಂಡ್ ಅಲ್ಲಿರುವಂತ ಜುವೆಲ್ಸ್ ಇದು. ಸೊ ತುಂಬಾನೇ ಚೆನ್ನಾಗಿರುತ್ತೆ. 1 ಗ್ರಾಮಲ್ಲೆಲ್ಲ ನಿಮ್ಗೆ 1, 1.5 ಗ್ರಾಮ್, 2 ಗ್ರಾಮಲ್ಲೆಲ್ಲ ನಿಮ್ಗೆ ಇದನ್ನ ಗೋಲ್ಡಲ್ಲೂ ಸಹ ಮಾಡ್ಕೊಡ್ತಾ ಇದ್ದಾರೆ ಈ ತರ. ಸೊ ನಾನು ಆರ್ಟಿಫಿಷಿಯಲ್ ತರಿಸ್ಕೊಂಡಿದ್ದೀನಿ. 2 ಕಾಂಬೋ ಅಲ್ಲಿ ತರಿಸ್ಕೊಂಡೆ, ಗ್ರೀನ್ ಅಂಡ್ ಮೆರೂನ್ ಅಲ್ಲಿ ಬಂದಿದೆ. ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಇದು ನಾನು ಮೀಶೋ ಅಲ್ಲೇ ತರಿಸ್ಕೊಂಡಿರೋದು. ಇದ್ರ ಲಿಂಕ್ ಹಾಕಿರ್ತೀನಿ, ಖಂಡಿತ ನೀವು ಚೆಕ್ ಮಾಡ್ಬೋದು ಬೇಕಂದ್ರೆ. ಸೊ ಇದು ತುಂಬಾನೇ ಚೆನ್ನಾಗಿದೆ. ಹಾಕಿದಾಗ ತುಂಬಾ ಸಿಂಪಲ್ ಆಗಿ ಕಾಣಿಸುತ್ತೆ, ಬಟ್ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಇದು ಕೂಡ ವೇರ್ ಮಾಡಿ ತೋರಿಸ್ತೀನಿ ಒಂದು ಹೇಗೆ ಕಾಣಿಸುತ್ತೆ ಅಂತ ನೋಡಿ. ನೋಡಿ ಈ ಥರ ಕಾಣಿಸುತ್ತೆ ಇದು ಗುರು, ಚೆನ್ನಾಗಿದೆ, ಸಖತ್ತಾಗಿದೆ. ಖಂಡಿತ ಇಷ್ಟ ಆಗುತ್ತೆ ನಿಮ್ಗಿದೆಲ್ಲ. ಸಿಂಪಲ್ ಆಗಿರುತ್ತೆ, ಲೈಟ್ ವೆಯ್ಟ್, ಏನೂ ಇರಿಟೇಷನ್ ಆಗಲ್ಲ. ಯಾಕಂದರೆ ಇದು ಎಲ್ಲ ಪರ್ಲ್ ಇರೋದ್ರಿಂದ ನಿಮಗೆ ಅದು ಕಷ್ಟನೇ ಅಂತ ಅನ್ಸಲ್ಲ. ಶೈನಿಂಗ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಇದಕ್ಕೆ ನೀವು ಸ್ಟಡ್ ಇಯರಿಂಗ್ಸ್ನೇ ವೇರ್ ಮಾಡಬೇಕು, ಆವಾಗಲೇ ಇದ್ರ ಲುಕ್ ಚೆನ್ನಾಗಿ ಬರೋದು. ಸೊ ಇದ್ರ ಮ್ಯಾಚ್ ಆಗೋ ಥರ ನೀವು ಸ್ಟಡ್ ಇಯರಿಂಗ್ಸ್ನ ಹಾಕ್ಕೊಳ್ಬೇಕು, ಆವಾಗ ಚೆನ್ನಾಗಿರುತ್ತೆ. ಇದು ಎರಡು ಕೋಂಬೋ ಅಲ್ಲಿ ಸಿಗುತ್ತೆ, ಸಪ್ರೇಟ್ ಆಗು ಸಿಗುತ್ತೆ. ಕೋಂಬೋ ಬೇಕಂದರೆ ಎರಡೆರಡು ಕಲರಲ್ಲಿರೋ ಕೋಂಬೋ ತಗೊಳ್ಳಿ, ಸಪ್ರೇಟ್ ಬೇಕಂದರೆ ನೀವು ಸಪ್ರೇಟ್ ಕೂಡ ಬೈ ಮಾಡ್ಬೋದು. ಸೊ ಇದೊಂದು ಪೀಸು ಆ್ಯಂಡ್ ಇದೊಂದು.